ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಲಾಸ್ಟ್ 2 ಡೇಸಿಂದ ಒಂದು ಸುದ್ದಿ ಬಂದಿದೆ. ಎಸ್ಪೆಷಲಿ ಇದು ಬಂದಿರೋದು sebi ಕಡೆಯಿಂದ. ಅಂದ್ರೆ sebi ಮತ್ತೆ ಫೀಲ್ಡ್ಗಿಳಿದಿದೆ. ಈಗ ಯಾರ ಮೇಲೆ ಆಕ್ಷನ್ ತಗೊಳಕ್ಕೆ ಹೊರಟಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ನೀವೆಲ್ಲರೂ ಈಗಾಗಲೇ sebiಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಅನ್ನು ನೋಡಿರ್ಬೋದು. ಕೆಲವರು ಈಗಾಗಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ಇದ್ರ ಬಗ್ಗೆ ಪ್ರಶ್ನೆ ಕೂಡ ಮಾಡಿದ್ರಿ. sebi ಈಗ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅನ್ನ ಮೆನ್ಷನ್ ಮಾಡ್ತಿದೆ. ಸೊ ಅದೇನಂದ್ರೆ ನೀವು ಇಲ್ಲಿ ನೋಡಬಹುದು, "Why is SEBI cracking down on mule accounts?" So ಇದ್ರ ಬಗ್ಗೆ ನಾವು ಕೆಲವು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಈ mule accounts ಅಂದ್ರೆ ಏನು, ಇದು ಎಷ್ಟರ ಮಟ್ಟಿಗೆ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ಮೊದಲಿಗೆ mule account ನ ಮೀನಿಂಗ್ ಅನ್ನ ನಾವು ತಿಳ್ಕೊಳ್ಳೋದಾದ್ರೆ, ಸೊ ನೋಡಬಹುದು, "Money muling is a type of money laundering. A money mule is a person who receives money from a third party in their bank account and transfer it to another one or takes it out in cash and gives it to someone else, obtaining a commission for it. ಅಂದ್ರೆ ಫಾರ್ ಎಕ್ಸಾಂಪಲ್, ಒಬ್ಬ ವ್ಯಕ್ತಿ ಅಕೌಂಟ್ಗೆ ಯಾರೋ ಥರ್ಡ್ ಪಾರ್ಟಿ ಒಂದಷ್ಟು ಅಮೌಂಟ್ ಅನ್ನ ಟ್ರಾನ್ಸ್ಫರ್ ಮಾಡೋದು, ಆ ಅಮೌಂಟ್ ಅನ್ನ ಈ ವ್ಯಕ್ತಿ ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡೋದು ಅಥವಾ ಅದನ್ನ ಕ್ಯಾಶ್ ಅಲ್ಲಿ ತಕೊಂಡು ಕ್ಯಾಶ್ ಅನ್ನ ಬೇರೆಯವರಿಗೆ ಕೊಡೋದು, ಅದಕ್ಕೆ ಸ್ವಲ್ಪ ಕಮಿಷನ್ ಅನ್ನು ಕೂಡ ಇವರು ಪಡ್ಕೊಳ್ಳೋದು. ಇಂಥವಕ್ಕೆ ಮನಿ ಅಕೌಂಟ್ ಅಂದ್ರೆ ಯೂಶಲಿ ಇವನ್ನ ಮನಿ ಲಾಂಡ್ರಿಂಗ್ ಅಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಸೊ ಇದ್ರ ಬಗ್ಗೆ ಈಗ sebi ಫೀಲ್ಡ್ ಇಳಿದಿದೆ. ಎಸ್ಪೆಷಲಿ sebi ಫೀಲ್ಡ್ ಇಳಿಯೋದು ಮಾರ್ಕೆಟ್ಗೆ ಸಂಬಂಧಪಟ್ಟಂತ ವಿಚಾರಗಳಾಗಿದ್ರೆ, ಸೊ ಮನಿ ಲಾಂಡ್ರಿಂಗ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಕೂಡ ಇರುತ್ತೆ, ಮಾರ್ಕೆಟ್ ನ ಆಚೆ ಕೂಡ ಇರುತ್ತೆ. ಸೊ ಇಲ್ಲಿ ನಾವು ಮಾರ್ಕೆಟ್ಗೆ ಸಂಬಂಧಪಟ್ಟಂತ ವಿಚಾರಗಳನ್ನ ತಿಳ್ಕೊಳ್ಳೋಣ. ಸೊ ಯಾಕೆ ಈಗ ಈ sebi ಈ ವಿಚಾರವಾಗಿ ಫೀಲ್ಡ್ ಇಳಿದಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಇಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ what are mule accounts ಅಂತ. ಸೊ ನಾನು ಈಗಾಗಲೇ ಮೀನಿಂಗ್ ಅನ್ನ ಹೇಳಿದ್ದೀನಿ. ಸೊ ಅಗೇನ್ ಇಲ್ಲಿ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ, "A mule account could be a bank account or a demat account where shares are held." ಅದು ಡಿಮ್ಯಾಟ್ ಅಕೌಂಟ್ ಕೂಡ ಆಗಿರ್ಬೋದು, ಯಾಕಂದ್ರೆ ಇನ್ನೊಬ್ಬರ ಹೆಸರಲ್ಲಿ ಅಕೌಂಟ್ ಓಪನ್ ಮಾಡಿ ಅಲ್ಲಿ ಇನ್ವೆಸ್ಟ್ ಮಾಡೋದಾಗಿರ್ಬೋದು. ಸೊ ಆ ರೀತಿನೂ ಕೂಡ ಇರ್ಬೋದು. ಜೊತೆಗೆ IPO ಗಳಿಗೆ ಅಪ್ಲೈ ಮಾಡೋದಾಗ್ಬೋದು. ಸೊ ಈ ರೀತಿ ಕೂಡ ಸಾಕಷ್ಟು ಜನ ಮಾಡ್ತಾ ಇರ್ತಾರೆ. ಅಂದ್ರೆ ಇನ್ನು ಸಿಂಪಲ್ ಆಗಿ ಇಲ್ಲಿ ನೋಡಬಹುದು, "A mule account is an account created by one person but operated by another person." ಅಂದ್ರೆ ಫಾರ್ ಎಕ್ಸಾಂಪಲ್, ನಾನು ಅಕೌಂಟ್ ಅನ್ನ ಓಪನ್ ಮಾಡೋದು, ಆದ್ರೆ ನನ್ನ ಅಕೌಂಟ್ ಅನ್ನ ಬೇರೆಯವ್ರು ಆಪರೇಟ್ ಮಾಡೋದು. ಎಲ್ಲ ಅಥಾರಿಟಿ ಅವ್ರಿಗೆ ಇರುತ್ತೆ. ನಾನೇನ್ ಲೀಗಲ್ ಆಗಿ ಕೊಟ್ಟಿರೋದಿಲ್ಲ, ಇಲ್ಲಿಗಲ್ ಆಗಿ ಅವರು ಆಪರೇಟ್ ಮಾಡ್ತಿರ್ತಾರೆ. ಇದು ನನಗೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ಬೇರೆಯವರಿಗೆ ಗೊತ್ತಿರೋದಿಲ್ಲ. ಸೊ ಈ ರೀತಿ ಅಕೌಂಟ್ ಗಳನ್ನ mule account ಅನ್ನೋದು. ಇದು actually according to norms illegal. ಯಾರು ಪರ್ಸನ್ ಅಕೌಂಟ್ ಓಪನ್ ಮಾಡಿರ್ತಾರೋ ಅವರೇ ಆಪರೇಟ್ ಮಾಡಬೇಕು ಅಕಾರ್ಡಿಂಗ್ ಟು the rules. ಆದ್ರೆ ಇಲ್ಲಿ ಬೇರೆಯವರು ಆಪರೇಟ್ ಮಾಡ್ತಿದ್ದಾರೆ ಅಂತಂದ್ರೆ ಅದು ರೂಲ್ಸ್ ಅನ್ನ ಬ್ರೇಕ್ ಮಾಡಿನೇ ಇವರು ಬಳಸ್ತಿದ್ದಾರೆ ಅಂತ ಅರ್ಥ. ಇದು ಇಲ್ಲಿಗಲ್ ಆಕ್ಟಿವಿಟಿ ಆಗುತ್ತೆ. ಸೊ ಇಲ್ಲಿ ನೋಡಬಹುದು, "How are mule accounts being used in stock markets?" ಹೇಗೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇವುಗಳನ್ನ ಬಳಸ್ತಿದ್ದಾರೆ, ಇದ್ರ ಬಗ್ಗೆ ಬರೋದಾದ್ರೆ, ಸೊ ಇಲ್ಲಿ ನೋಡಬಹುದು, "All initial public offering come with a special quota of shares reserved for both retail and wealthy investors." So ನಿಮ್ಗೆ ಎಲ್ರಿಗೂ ಗೊತ್ತಿದೆ, ರಿಟೇಲ್ ಇನ್ವೆಸ್ಟರ್ಸ್ ಹಾಗೂ HNI ಕೆಟಗರಿಗೆ ರಿಸರ್ವೇಶನ್ ಇರುತ್ತೆ ಎಲ್ಲ IPOಗಳಲ್ಲೂ ಕೂಡ. ಹಾಗೆ ಇತ್ತೀಚಿನ ದಿನಗಳಲ್ಲಿ IPOಗಳಿಗೆ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಓವರ್ ಸಬ್ಸ್ಕ್ರಿಪ್ಷನ್ ಕೂಡ ಕಂಡು ಬರ್ತಾ ಇದೆ ಇತ್ತೀಚಿನ IPOಗಳಲ್ಲಿ.
ಹಾಗೆ ಕೆಲವಂತೂ ನಿಮ್ಗೆ ಗೊತ್ತಿದೆ, ಇಲ್ಲೇ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು. 10 to 20 times subscription ಆಗುತ್ತೆ ರಿಸರ್ವ್ ಗಿಂತ ಜಾಸ್ತಿ, ಕೆಲವೊಂದ್ಸಲ ಇದಕ್ಕಿಂತ ಜಾಸ್ತಿ ಆಗಿರುವಂತ IPOಗಳು ಇದಾವೆ. ಸೊ ಇಲ್ಲಿ ಹೇಗಾಗ್ತಿದೆ ಅಂತಂದ್ರೆ, ನೀವು ಇಲ್ಲಿ ನೋಡಬಹುದು, ನಾರ್ಮಲಿ ನಾವು ಅಪ್ಲೈ ಮಾಡೋದಾದ್ರೆ ಒನ್ ಬಿಡ್ ಅನ್ನ ಸಬ್ಮಿಟ್ ಮಾಡಬಹುದು. ಅಂದ್ರೆ ನಮ್ಮ ಹೆಸರಲ್ಲಿ ನೀವು ಎಷ್ಟು ಲಾಟ್ಗಾದ್ರೂ ಅಪ್ಲೈ ಮಾಡಬಹುದು. ಒಂದ್ ಲಾಟ್ ಅಪ್ಲೈ ಮಾಡಬಹುದು, ಐದ್ ಲಾಟ್ ಅಪ್ಲೈ ಮಾಡಬಹುದು, 10 ಲಾಟ್ ಅಪ್ಲೈ ಮಾಡಬಹುದು, ಅಥವಾ ಮ್ಯಾಕ್ಸಿಮಮ್ 13 ಲಾಟ್ ಇರುತ್ತೆ, 13 ಲಾಟ್ ಅಪ್ಲೈ ಮಾಡಬಹುದು ರಿಟೇಲ್ ಕ್ಯಾಟಗರಿಲಿ. ಅಥವಾ ಅದಕ್ಕಿಂತ ಜಾಸ್ತಿ ಹೋದ್ರೆ HNI ಕ್ಯಾಟಗರಿಗೆ ಫಾಲ್ ಆಗುತ್ತೆ ಅದು. ಸೊ ನೀವು ಎಷ್ಟು ಬೇಕಾದ್ರೂ ಅಪ್ಲೈ ಮಾಡಬಹುದು, ಬಟ್ ಒನ್ ಬಿಡ್ ಮಾತ್ರ ಮಾಡೋ ಅವಕಾಶ ಇರುತ್ತೆ. ಸೊ ನೀವು ಎಷ್ಟು ಲಾಟ್ಗಾದ್ರೂ ಅಪ್ಲೈ ಮಾಡಬಹುದು. ಆದ್ರೆ ಇಲ್ಲಿ ಏನಾಗ್ತಿದೆ ಅಂತಂದ್ರೆ, ನೀವು ಇಲ್ಲಿ ನೋಡಬಹುದು, "However, it appears that some investors have been tying up with their friends and relatives and putting in multiple bids." ಇದು ಯೂಶುವಲಿ ಕಂಡು ಬರುವಂತ ಸಿನಾರಿಯೋ ಯಾವಾಗ್ಲೂ ಕೂಡ. ಏನ್ ಮಾಡ್ತಾರೆ, ಒಬ್ಬರ ಹೆಸರಲ್ಲಿ ಅಪ್ಲೈ ಮಾಡಿದ್ರೆ ನಮ್ಗೆ ಸಿಗೋದಿಲ್ಲ ಅಂತ ಫ್ಯಾಮಿಲಿ ಫ್ರೆಂಡ್ಸ್ ಹೆಸರುಗಳಲ್ಲಿ ಅಪ್ಲೈ ಮಾಡೋದು. ಆದ್ರೆ ಫ್ಯಾಮಿಲಿ ಫ್ರೆಂಡ್ಸ್ ಅಪ್ಲೈ ಮಾಡ್ತಿದ್ದಾರೆ ಅಂದ್ರೆ ಅದ್ರಲ್ಲಿ ತಪ್ಪಿಲ್ಲ. ಆದ್ರೆ ಇಲ್ಲಿ ಏನಾಗುತ್ತೆ, ದುಡ್ಡು ಯಾರ್ದೋ, ಅಪ್ಲೈ ಮಾಡೋದು ಇನ್ಯಾರು. ಸೊ ಇದು ಇಂಪಾರ್ಟೆಂಟ್ ವಿಚಾರ ಆಗುತ್ತೆ. ಸೊ ಇಲ್ಲಿ sebi ಆಕ್ಷನ್ ಗಿಳಿತಿರೋದು. ಸೊ ನೀವು ಇಲ್ಲಿ ನೋಡಬಹುದು, "The bid money is provided by the original investors to the mule account. If such accounts are allotted shares, they are sold by the beneficial owner on listing day and the proceeds are taken by that investor." ಅಂದ್ರೆ ಲಿಸ್ಟಿಂಗ್ ಡೇ ದಿನನೇ ಎಕ್ಸಿಟ್ ಕೂಡ ಆಗ್ತಾರೆ. ಯಾಕಂದ್ರೆ ದುಡ್ಡು ಯಾರೋ ಇನ್ನೊಬ್ರು ಕೊಟ್ಟಿರ್ತಾರೆ, ಅವನ್ನ ಹೋಲ್ಡ್ ಮಾಡಿದ್ರೆ ಕಷ್ಟ, ಆಮೇಲೆ ಏನ್ ಬೇಕಾದ್ರೂ ರಿವರ್ಸ್ ಆಗ್ಬೋದು ಅಂತ. ಯೂಶಲಿ ಲಿಸ್ಟಿಂಗ್ ಡೇ ದಿನ ಎಷ್ಟು ಬರುತ್ತೋ ಲಾಭ ಅಷ್ಟಕ್ಕೆ ಎಕ್ಸಿಟ್ ಆಗಿ ಒಂದಷ್ಟನ್ನ ಅವ್ರಿಗೆ, ಇನ್ನೊಂದಷ್ಟನ್ನ ಇವರು ಯಾರು ದುಡ್ಡು ಕೊಟ್ಟಿರ್ತಾರೋ ಅವರು ತಗೊಳ್ತಾರೆ. So the owner of the mule account receives 20 to 30% cut for allowing his account to be used for the transaction. ಈ ರೀತಿ ಮಾಡ್ತಾ ಇದ್ದಾರೆ. ಇದೇನು ಹೊಸದಾಗಲ್ಲ, ಬಟ್ ಇತ್ತೀಚೆಗೆ ಜಾಸ್ತಿ ಆಗಿರುತ್ತೆ. ಯಾಕಂದ್ರೆ ಈಗ ಬೇಡಿಕೆ ಕೂಡ ಜಾಸ್ತಿ ಬರ್ತಿದೆ IPO ಗಳಿಗೆ. ಹಾಗಾಗಿನೇ ಯಾವುದೇ ಒಂದು ಕಂಪನಿ ಅನೌನ್ಸ್ ಮಾಡ್ತು ಅಂತಂದ್ರೆ, ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅಲ್ಲಿ ಚೆನ್ನಾಗಿತ್ತು ಅಂದ್ರೆ 20-30 ಟೈಮ್ಸ್ ಈಸಿಯಾಗಿ ಸಬ್ಸ್ಕ್ರಿಪ್ಷನ್ ಕೂಡ ಆಗ್ತಾ ಇದೆ. ಇದು ಆಗ್ತಾ ಇರೋದು. ಆದ್ರೆ ಇಲ್ಲಿ ಇನ್ನೂ ಒಂದು ಇಶ್ಯೂ ಇದೆ. ಸೊ ಅದನ್ನ ಮುಂದೆ ನೋಡೋಣ. ಇದೇ ಆರ್ಟಿಕಲ್ ಅಲ್ಲಿ ಇದೆ ಅದನ್ನು ಕೂಡ. ಇಲ್ಲೇ ನೋಡಬಹುದು, "Why is SEBI cracking on mule accounts?" ಏನೋ ಸಣ್ಣದಾಗಿ ಮೇಲಿನ ವಿಚಾರಗಳು ನಡೀತಾ ಇದೆ ಅಂತಂದ್ರೆ ಓಕೆ, ಆದ್ರೆ ದೊಡ್ಡದಾಗಿ ನಡೆದಾಗ ಅದು ಮಾರ್ಕೆಟ್ ಅಲ್ಲಿ ಏರುಪೇರುಗಳನ್ನ ಉಂಟು ಮಾಡುವಂತಹ ಸಾಧ್ಯತೆ ಇರುತ್ತೆ. ಇಲ್ಲಿ ನೋಡಬಹುದು, "SEBI surveillance found certain investment bankers were using these mule accounts to inflate subscription numbers both in debt market issuances and IPOs." So ಈ ಒಂದು ಸೆಂಟೆನ್ಸ್ ಏನಿದೆ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇದು ನಮ್ಮ ನಿಮ್ಮೆಲ್ಲರಿಗೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್. ಯಾಕೆಂತಂದ್ರೆ ಸಮ್ ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ಸ್ ಈ ರೀತಿ mule accounts ಅನ್ನ ಬಳಸ್ಕೊಂಡು IPO subscription ಅನ್ನ ಇನ್ಫ್ಲೇಟ್ ಮಾಡ್ತಿದ್ದಾರೆ. ಅಂದ್ರೆ ಆರ್ಟಿಫಿಷಿಯಲ್ ಆಗಿ ಸಬ್ಸ್ಕ್ರಿಪ್ಷನ್ ನಂಬರ್ಸ್ ಅನ್ನ ಜಾಸ್ತಿ ಮಾಡ್ತಿದ್ದಾರೆ, ಬೇಡಿಕೆಯನ್ನ ಕ್ರಿಯೇಟ್ ಮಾಡ್ತಿದ್ದಾರೆ. ಸೊ ಅಬ್ವಿಯಸ್ಲಿ ಬೇಡಿಕೆ ಕ್ರಿಯೇಟ್ ಮಾಡಿದಾಗ ಏನಾಗುತ್ತೆ? ಓವರ್ ಸಬ್ಸ್ಕ್ರೈಬ್ ಆಗುತ್ತೆ. ಸೊ ನಂತರ ಲಿಸ್ಟಿಂಗ್ ದಿನ ಕೂಡ ಭರ್ಜರಿ ರ್ಯಾಲಿ ಕಂಡು ಬಂದ್ಬಿಡುತ್ತೆ. ಸೊ ನಂತರ ಈ mule accounts ಇಂದ ಲಿಸ್ಟಿಂಗ್ ದಿನ ಅವರು ಎಕ್ಸಿಟ್ ಆಗ್ಬಿಡ್ತಾರೆ. ಸೊ ನಂತರದ ಪರ್ಫಾರ್ಮೆನ್ಸ್ ನಿಮ್ಗೆ ಗೊತ್ತಿದೆ, ಸಾಕಷ್ಟು IPOಗಳು ಯಾವ ರೀತಿ ಪರ್ಫಾರ್ಮ್ ಮಾಡ್ತವೆ ಅಂತ. ಇನ್ ಕೇಸ್ ಡೌನ್ ಬಂದ್ರೆ ತುಂಬಾ ಜನ ಲಿಸ್ಟಿಂಗ್ ದಿನ ಅಥವಾ ಅದರ ನಂತರ ಬೈ ಮಾಡಿರೋರು ತುಂಬಾ ದಿನ ಲಾಸ್ ಅಲ್ಲಿ ಇರಬೇಕಾಗುತ್ತೆ ಅಥವಾ ಲಾಸ್ ಅಲ್ಲಿ ಎಕ್ಸಿಟ್ ಆಗ್ಬೇಕಾಗ್ಬೋದು. ಇನ್ ಕೇಸ್ ಕಂಪನಿ ಫಂಡಮೆಂಟಲ್ಸ್ ಚೆನ್ನಾಗಿದೆ ಅಂತಂದ್ರೆ ಅಬ್ವಿಯಸ್ಲಿ ಇವತ್ತಲ್ಲ ನಾಳೆ ಕಮ್ ಬ್ಯಾಕ್ ಮಾಡುತ್ತೆ. ಬಟ್ ಎಷ್ಟು ದಿನ ತಗೊಳುತ್ತೋ ಗೊತ್ತಿರೋದಿಲ್ಲ. ಸೊ ಇದು ಇಲ್ಲಿ ಆಗ್ತಿರುವಂತಹ ಸಮಸ್ಯೆ. ಕೆಲವು ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ಸ್ ಇದನ್ನ ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ. ಈ ತರದ mule accounts ಅನ್ನ ಬಳಸ್ಕೊಂಡು ಇನ್ಫ್ಲೇಟ್ ಮಾಡ್ತಿದ್ದಾರೆ. ಮ್ಯಾನಿಪುಲೇಷನ್ ಅಂತಾನು ಕೂಡ ಹೇಳ್ಬೋದು ಬೇಕಿದ್ರೆ. ಸೊ ಹೇಗೆ ಅಪ್ಪರ್ ಸರ್ಕ್ಯೂಟ್ ಪೆನ್ನಿ ಸ್ಟಾಕ್ ಗಳಲ್ಲಿ ಮ್ಯಾನಿಪುಲೇಟ್ ಮಾಡ್ತಾರೋ, ಅದೇ ರೀತಿ ಇಲ್ಲೂ ಕೂಡ ಪ್ರಯತ್ನ ಪಡ್ತಿದ್ದಾರೆ.
ಇದು ಸೆಬಿಗೆ ತನ್ನ ಸರ್ವೈಲೆನ್ಸ್ ಅಲ್ಲಿ ಈಗಾಗಲೇ ಮಾಹಿತಿ ಸಿಕ್ಕಿದೆ. ಹಾಗಾಗಿ ಇದರ ಮೇಲೆ ಈಗ ಆಕ್ಷನ್ಗೆ ಮುಂದಾಗಿದೆ. ಹಾಗಾದ್ರೆ ಹೇಗೆ ಇನ್ಫ್ಲೇಟ್ ಮಾಡ್ತಾರೆ? ಸೊ ನೀವು ಇಲ್ಲಿ ನೋಡಬಹುದು, normally these offerings are open for public subscription. ಅಂದ್ರೆ ಏನ್ ಮಾಡ್ತಾರೆ, 3 ಡೇಸ್ ಓಪನ್ ಇರುತ್ತೆ. ಮೊದಲನೇ ದಿನ ನೋಡ್ತಾರೆ, ಓವರ್ ಸಬ್ಸ್ಕ್ರಿಪ್ಷನ್ ಮೊದಲನೇ ದಿನನೇ ಆಯ್ತಾ, ಇವರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇನ್ ಕೇಸ್ ಮೊದಲನೇ ದಿನ ಜನ ಇಂಟ್ರೆಸ್ಟ್ ಅನ್ನೇ ತೋರಿಸ್ಲಿಲ್ವಾ, ಎರಡನೇ ದಿನ ಬರ್ತಾರೆ. ಈ ರೀತಿ mule account ಗಳನ್ನ ಬಳಸ್ಕೊಂಡು ಭರ್ಜರಿಯಾಗಿ ಬಿಡ್ಡಿಂಗ್ ಅನ್ನ ಮಾಡೋದು. ಸೊ ನಂತರ ಮೂರನೇ ದಿನ ಇನ್ನೂ ಜಾಸ್ತಿ ಜನ ರಿಟೇಲ್ ಇನ್ವೆಸ್ಟರ್ಸ್ ಆಗ್ಬೋದು ಅಥವಾ ಬೇರೆಯವ್ರು ಆಗ್ಬೋದು ಬಂದು ಅಪ್ಲೈ ಮಾಡಿದ್ರ, ಸೊ ನೆಕ್ಸ್ಟ್ ಬಿಡ್ಡಿಂಗ್ ಅನ್ನ ಕ್ಯಾನ್ಸಲ್ ಮಾಡ್ಕೊಳ್ಳೋದು ಅವರು. ಸೊ ಈ ರೀತಿ ನಡೀತಾ ಇದೆ ಅಂತ ಹೇಳ್ತಿದೆ. ನೋಡ್ಬೋದು ಇಲ್ಲಿ. And if the response from investor was not satisfactory on the first day, the bankers use the mule accounts to put in bids. This created a false perception about the issue receiving good subscription numbers, prompting many gullible retail investors to submit bids. ಏನ್ ನಾನು ಕನ್ನಡದಲ್ಲಿ ಹೇಳಿದೆ, ಅದೇ ಪಾಯಿಂಟ್ಸ್ ಇಲ್ಲಿ ನೋಡಬಹುದು. ಹಾಗೆ ಒನ್ಸ್ ಈ ಸಬ್ಸ್ಕ್ರಿಪ್ಷನ್ ಲೆವೆಲ್ ರೀಚ್ ಆಯ್ತು, ಅವರ ಟಾರ್ಗೆಟ್ ಏನಿದೆ ಅದನ್ನ ರೀಚ್ ಆಯ್ತು ಅಥವಾ ಗುಡ್ ಲೆವೆಲ್ ಅನ್ನ ರೀಚ್ ಆಯ್ತು ಅಂತಂದ್ರೆ, ಬ್ಯಾಂಕರ್ಸ್ ಏನಿರ್ತಾರೆ ಅವರು ತಮ್ಮ ಬಿಡ್ಡಿಂಗ್ ಅನ್ನ ವಿಡ್ರಾ ಮಾಡ್ಕೊಳ್ಳೋದು. ಏನು ತಮ್ಮ mule account ಗಳಿಂದ ಬಿಡ್ ಮಾಡಿರ್ತಾರೆ, ಸೊ ಅಂತವನ್ನ ವಿಡ್ರಾ ಮಾಡ್ಕೊಳ್ಳೋದು. ಅದು ಕೆಲವೊಂದು ಅವಕಾಶಗಳಿರುತ್ತೆ ವಿಡ್ರಾ ಮಾಡ್ಕೊಳ್ಳಿಕ್ಕೆ. ಸೊ ಆ ರೀತಿ ವಿಡ್ರಾ ಕೂಡ ಮಾಡ್ಕೊಳ್ತಿದ್ದಾರೆ. ಹಾಗೆ ಇನ್ನು ಕೆಲವು ಕೇಸ್ಗಳಲ್ಲಿ sebi ಈಗಾಗಲೇ ಅಬ್ಸರ್ವ್ ಮಾಡಿರೋ ಪ್ರಕಾರ bankers were deliberately making faulty bids through mule accounts. ಅಂದ್ರೆ ಇಂಟೆನ್ಷನಲಿ ಫಾಲ್ಟಿ ಬಿಡ್ಸ್ ಸಬ್ಮಿಟ್ ಮಾಡೋದು. ಯಾಕೆಂತಂದ್ರೆ ಫಾಲ್ಟಿ ಬಿಡ್ ಸಬ್ಮಿಟ್ ಮಾಡಿದ್ರೆ ಏನಾಗುತ್ತೆ, ಫಸ್ಟ್ ಸಬ್ಮಿಟ್ ಆಗುತ್ತೆ, ಆದ್ರೆ ಡ್ಯೂರಿಂಗ್ ಅಲಾಟ್ಮೆಂಟ್ ಅದು ಕ್ಯಾನ್ಸಲ್ ಆಗುತ್ತೆ, ಯಾಕಂದ್ರೆ ಫಾಲ್ಟಿ ಬಿಡ್ಸ್ ಅಂತ. ಸೊ ಇಲ್ಲೇ ನೋಡಬಹುದು, since the application was faulty, it would be disqualified at the time of allotment. So ಈ ರೀತಿ ಮಾಡ್ತಿದ್ದಾರೆ ಸಮ್ ಬ್ಯಾಂಕರ್ಸ್, ಎಲ್ಲರೂ ಅಲ್ಲ, ಸಮ್ ಬ್ಯಾಂಕರ್ಸ್ ಅಂದ್ರೆ ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ಸ್. ಹಾಗೆ ಕೆಲವರಿಗೆ ಡೌಟ್ ಬರ್ಬೋದು, ಈ ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ಸ್ ಯಾರು ಅಂತ. ಸೊ ಅದನ್ನು ಕೂಡ ತಿಳ್ಕೊಂಡ್ಬಿಡೋಣ ನಾವು. ಸೊ ನೋಡಬಹುದು, these professionals help companies raise capital, set prices for securities, issue stocks and also negotiate merger and acquisition deals. An investment banker is a go to finance expert for senior management. An investment banker is also an important link between the company and its investors. ಅಂದ್ರೆ ಹೇಗೆ ಒಬ್ಬರು ಅಕೌಂಟೆಂಟ್ ಕೆಲಸ ಮಾಡ್ತಾರೋ ಆ ರೀತಿ ಕಂಪನಿಗಳ ಮಧ್ಯೆ, ಇನ್ವೆಸ್ಟರ್ಸ್ ಗಳ ಮಧ್ಯೆ ಇರೋರು ಇವರು. ವ್ಯಾಲ್ಯೂಯೇಷನ್ ಅನ್ನ ಕ್ಯಾಲ್ಕುಲೇಟ್ ಮಾಡಿ ಪ್ರೈಸ್ ಡಿಸೈಡ್ ಮಾಡೋದಾಗ್ಬೋದು, ಸ್ಟಾಕ್ ಇಶ್ಯೂ ಮಾಡೋದಾಗ್ಬೋದು, ಇದೆಲ್ಲಾನು ಕೂಡ ಇವರು ನೋಡ್ಕೊಳ್ತಾರೆ. ಅವ್ರುಗಳಿಗೆ ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ ಅಂತ ಕರೀತಾರೆ. ಹಾಗೆ ಕೆಲವು ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ಸ್ ಕೂಡ ನೋಡಬಹುದು, Barclays Bank, Goldman Sachs, JM Financials, Axis Capital, IDBI Capital, HSBC, Bank of America. ಇನ್ನು ನಮ್ಮ ಇಂಡಿಯಾದಲ್ಲೂ ಕೂಡ ಸಾಕಷ್ಟು ಈ ರೀತಿಯ ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ಸ್ ಇದ್ದಾರೆ. ಸೊ SBI ಕೂಡ ಇದೆ ನೋಡಬಹುದು, SBI investment banker ಕೂಡ ಇದೆ. ಹಾಗೆ is the use of mule accounts illegal? ಖಂಡಿತ ಇದು ಇಲ್ಲಿಗಲ್. ಯಾಕಂದ್ರೆ ಯಾರ ಅಕೌಂಟ್ ಅನ್ನು ಓಪನ್ ಮಾಡಿರ್ತಾರೋ ಅವರು ಆಪರೇಟ್ ಮಾಡಬೇಕು. ಸೊ ಬೇರೆಯವರು ಆಪರೇಟ್ ಮಾಡೋದು ಇಲ್ಲಿಗಲ್. ಜೊತೆಗೆ ಬೇರೆಯವರ ಅಮೌಂಟ್ ಅನ್ನ ನಾವು ಇನ್ವೆಸ್ಟ್ ಮಾಡಿ ಅಲ್ಲಿಂದ ಬರೋ ಲಾಭವನ್ನ ತೆಗೆದು ಅವ್ರಿಗೆ ಕೊಡ್ತಿದೀವಿ ಅಂತಂದ್ರೆ ನಾವು ಮನಿ ಲಾಂಡ್ರಿಂಗ್ ಅಲ್ಲಿ ಭಾಗಿಯಾಗ್ತಿದೀವಿ ಅಂತಾನೆ ಅರ್ಥ. ಅದು ಈ ಆಕ್ಟ್ ನ ಅಂಡರ್ ಬರುತ್ತೆ, Prevention of Money Laundering Act. ಇದು ಇಲ್ಲಿಗಲ್ ಆಕ್ಟಿವಿಟಿನೇ ಆಗುತ್ತೆ ಪ್ಯೂರ್ಲಿ. ಸೊ ಫೈನಲ್ ವಿಚಾರಕ್ಕೆ ಬಂದ್ಬಿಡೋಣ. ಈಗ ಏನ್ ಮಾಡ್ಬೋದು ನಾವು ಅಂತ. ಯಾಕಂದ್ರೆ ತುಂಬಾ ಜನರಿಗೆ ಪ್ರಶ್ನೆ ಇದೇ ಆಗಿರುತ್ತೆ. ಯಾಕೆಂತಂದ್ರೆ ಮೊನ್ನೆ ತಾನೇ SEBI small cap, mid cap ಮೇಲೆ ಕೆಲವೊಂದು ಪಾಯಿಂಟ್ಸ್ ಅನ್ನ ರೈಸ್ ಮಾಡ್ತು, ಇಮಿಡಿಯೇಟ್ಲಿ ಸ್ಟಾಕ್ ಗಳಲ್ಲಿ ಡೌನ್ ಫಾಲ್ ಕಂಡು ಬಂತು. ಸೊ ಇಂತಹ ಸನ್ನಿವೇಶದಲ್ಲಿ ಬೇರೆ ಯಾವುದೇ ಪಾಯಿಂಟ್ ಅನ್ನ ಇಟ್ಕೊಂಡು sebi ಮುಂದೆ ಬಂದ್ರು ಕೂಡ ಭಯ ಇದ್ದೇ ಇರುತ್ತೆ, ಎಸ್ಪೆಷಲಿ ಬಿಗಿನರ್ಸ್ಗೆ. ಆದ್ರೆ ಈ ಪಾಯಿಂಟ್ ಏನಿದೆ, ಇದು ನಮಗೂ ನಿಮ್ಗೂ ಅಪ್ಲೈ ಆಗುವಂತ ಪಾಯಿಂಟ್ ಏನಲ್ಲ. ಯಾಕಂದ್ರೆ ನಾವೆಲ್ಲರೂ ಕೂಡ ನಮ್ಮ ಅಕೌಂಟ್ ಇಂದ ನಾವು ಟ್ರಾನ್ಸಾಕ್ಷನ್ ಮಾಡ್ತಾ ಇದೀವಿ. ಇನ್ ಕೇಸ್ ನಮ್ಮ ಫ್ಯಾಮಿಲಿಯವರ ಅಕೌಂಟ್ ಅಲ್ಲಿ ಮಾಡ್ತಾ ಇದ್ರು ಕೂಡ ಅದನ್ನ ನಾವೇನ್ ಮಾಡ್ತಿರೋದಿಲ್ಲ, ಥ್ರೂ ಅವರ ಮುಖಾಂತರನೇ ಮಾಡ್ತಾ ಇರ್ತೀವಿ. ಅದೇನ್ ನಮಗೂ ನಿಮ್ಗೂ ಇಂಪ್ಯಾಕ್ಟ್ ಆಗುವಂತದ್ದಲ್ಲ. ಇನ್ ಕೇಸ್ ನೀವು ಅಪ್ಪ ಅಮ್ಮನ ಅಕೌಂಟ್ ಬಳಸ್ತಾ ಇದ್ರು ಕೂಡ ಕೆಲವು ಸಲ ಅವ್ರಿಗೆ ಗೊತ್ತಾಗದೆ ಇರೋದಕ್ಕೆ ನಾವು ಅದನ್ನ ಆಪರೇಟ್ ಮಾಡಬಹುದು ಅಷ್ಟೇ. ಅದೇನು ಅಷ್ಟು ಸೀರಿಯಸ್ ಇಂಪ್ಯಾಕ್ಟ್ ಅನ್ನ ಮಾರ್ಕೆಟ್ ಮೇಲಂತೂ ಮಾಡೋದಿಲ್ಲ ಅಥವಾ IPO ಮೇಲಂತೂ ಮಾಡೋದಿಲ್ಲ. ಬಟ್ ಇಲ್ಲಿ ಸೀರಿಯಸ್ ಇಂಪ್ಯಾಕ್ಟ್ ಅನ್ನ ಮಾಡೋದು ಯಾರು? ಈ investment bankers. So investment bankers ಈ ರೀತಿ ದೊಡ್ಡ ಮಟ್ಟದಲ್ಲಿ ಏನಾದ್ರೂ ಇನ್ಫ್ಲೇಟ್ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರಿಗೆ ಅದು ಎಫೆಕ್ಟ್ ಬಿಟ್ರೆ ನಮ್ಗಲ್ಲ. ಇದರಿಂದ ಶಾರ್ಟ್ ಟರ್ಮ್ ಅಲ್ಲಿ ಏನಾಗುತ್ತೆ, ಹೊಸದಾಗಿ ಬರುವಂತ IPOಗಳೇನಿರ್ತವೆ ಅವುಗಳ ಮೇಲೆ ಸ್ವಲ್ಪ ಮಟ್ಟಿಗೆ ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಎಷ್ಟು ದಿನ ಇನ್ಫ್ಲೇಟ್ ಮಾಡಿ ಏನಾದ್ರೂ ಯಾವ್ದಾದ್ರು ಕಂಪನಿಗಳನ್ನ ಇವರು ಈ ರೀತಿ ಮೂವ್ ಮಾಡಿದ್ರೆ, ಸೊ ಈಗ sebi ಸ್ವಲ್ಪ ಹುಷಾರಾಗಿದೆ ಅಂತ ಅವಾಯ್ಡ್ ಮಾಡಬಹುದು ಸದ್ಯದಲ್ಲೇ ಬರುವಂತ IPOಗಳಲ್ಲಿ ಥ್ರೂ mule account ಇಂದ ಅಪ್ಲೈ ಮಾಡೋದನ್ನ. ಹಾಗಾಗಿ ಅಂತ IPOಗಳಿಗೆ ಸ್ವಲ್ಪ ಎಫೆಕ್ಟ್ ಆಗ್ಬೋದು. ಬಟ್ ಇತ್ತೀಚಿನ ದಿನಗಳಲ್ಲಿ ರಿಟೇಲ್ ಇನ್ವೆಸ್ಟರ್ಸ್ ತುಂಬಾ ಇಂಟ್ರೆಸ್ಟ್ ಅನ್ನ ತೋರಿಸ್ತಿದ್ದಾರೆ ಎಲ್ಲ IPOಗಳ ಮೇಲೆ. ಹಾಗಾಗಿ ಅಂತ ಬಿಗ್ ಇಂಪ್ಯಾಕ್ಟ್ ಅಂತೂ ಆಗೋದಿಲ್ಲ. ಇದನ್ನ ಯಾರು ಮಾಡ್ತಾ ಇದ್ರೋ mule account ಮೂಲಕ ಇನ್ಫ್ಲೇಟ್ ಮಾಡೋ ಅಂತದನ್ನ ಅವ್ರಿಗೆ ಸಮಸ್ಯೆ ಬಿಟ್ರೆ ನಮಗೂ ನಿಮಗೂ ಖಂಡಿತ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಜೊತೆಗೆ ಇವನ್ನೆಲ್ಲ sebi ಮಾಡೋದೇ ನಮ್ಮ ನಿಮ್ಮನ್ನ ಸೇವ್ ಮಾಡ್ಲಿಕ್ಕೋಸ್ಕರನೇ. ಅಂದ್ರೆ ಎಸ್ಪೆಷಲಿ ಶ್ರೀಮಂತರಿಂದ ಬಡವರನ್ನ ರಕ್ಷಿಸೋಕೆ. ನಾವೆಲ್ಲ ಬಡವರೇ, 5 ಲಕ್ಷ, 10 ಲಕ್ಷ, 50 ಲಕ್ಷ ಇನ್ವೆಸ್ಟ್ ಮಾಡೋರೆಲ್ಲ ಬಡವರೇ. 100 ಕೋಟಿ, 200 ಕೋಟಿ, 500 ಕೋಟಿ ಇನ್ವೆಸ್ಟ್ ಮಾಡೋರು ಶ್ರೀಮಂತರು. ಸೊ ಅವರಿಂದ ನಮ್ಮನ್ನ ರಕ್ಷಿಸ್ಲಿಕ್ಕೆ ಇರುವಂತದ್ದು sebi. ಸೊ ಹಾಗಾಗಿ ಏನೇ ಡಿಸಿಷನ್ ತಗೊಂಡ್ರು ಕೂಡ ಅದು ನಮ್ಮ ಬೆನಿಫಿಟ್ ಗಾಗಿನೇ ಇರುತ್ತೆ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು. ಫಾರ್ ಎಕ್ಸಾಂಪಲ್, ನಾವು ಇತ್ತೀಚಿನ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ ನೋಡಿದಾಗೆ. ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಅದು ಬೆನಿಫಿಟ್ ಅನ್ನೇ ತಂದು ಕೊಡುತ್ತೆ. ಸೊ ಅದಕ್ಕಾಗಿನೇ sebi ಇರೋದು. ಅದಕ್ಕಾಗಿನೇ ನಾವು ಸೆಬಿಯನ್ನ ಮಾರ್ಕೆಟ್ ವಾಚ್ ಡಾಗ್ ಅಂತ ಕರೆಯೋದು. ಸೊ ಇದರಿಂದ ನಮ್ಮ ನಿಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ಏನಿದ್ರು ಇನ್ಫ್ಲೇಟ್ ಮಾಡ್ತಿದ್ದಂತ ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ಸ್ ಅಥವಾ ಬಿಗ್ ಇನ್ವೆಸ್ಟರ್ಸ್ಗೆ ತೊಂದರೆ ಆಗ್ಬೋದು, ಬಟ್ ನಮ್ಗೇನು ಇಲ್ಲ. ಸರಿ ಗೆಳೆಯರೆ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಜೊತೆಗೆ ಈ mule account ಬಗ್ಗೆ ಇದ್ದಂತ ಕನ್ಫ್ಯೂಷನ್ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.